ಆಸ್ತಿ ಮಾಡ್ಬೇಕಂತೇಳಿ ನಮ್ಮ ಚೌಕಿ ಭಟ್ ಸರ್ ಹೇಳಿದ್ರು. ಮಕ್ಕಳನ್ನೇ ಆಸ್ತಿ ಮಾಡ್ರಿ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ ಅಂದ್ರೆ ಅವ್ರು ಸರಿಯಾಗಿ ನೀವು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣು ಅನ್ನೋ ಹಾಗೆ ಈ ಮಕ್ಕಳನ್ನ ಈಗ ನೀವು ಅವರಲ್ಲಿ ಚೈತನ್ಯವನ್ನು ಮೂಡಿಸ್ಬೇಕು. ಮೇಲೆ ಮೇಲೆ ಶಾಲೆಗೆ ಬರಬೇಕು. ನಿಮ್ಮ ಮಗು ಏನು ಮಾಡ್ತದ, ನಮ್ಮ ಮಗ ಓದಕ್ಕೆ ಬರಲ್ರಿ, ಮತ್ತು ನೋಡಿ ಟೀಚರ್ ಅಂತ ಭೇಟಿ ಆಗ್ಬೇಕು. ಇಲ್ಲಿ ಸಾಕಷ್ಟು ಶಿಕ್ಷಕರು ಅನುಭವಿಕರದಾರ, ಅವರು ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದಾರೆ. ಆದರೂ ಕೂಡ ಇನ್ನೂ ಆಗಬೇಕು ಅನ್ನತಕ್ಕಂಥ ಜನರ ಅಭಿಪ್ರಾಯ ಈ ಗ್ರಾಮದ ಕಾಣ್ತೈತಿ. ಇನ್ನೂ ಅಷ್ಟು ಆಗಬೇಕು ಪ್ರಯತ್ನ. ಅದಕ್ಕೆ ದಯವಿಟ್ಟು ಇನ್ನು ಈ ಶಾಲೆ ಈಗ ಮಾದರಿ ಪ್ರಾಥಮಿಕ ಶಾಲೆ ಆಗುವುದಿಲ್ಲ ಈಗ. ಯಾಕಂದ್ರೆ ಎರಡುನೂರ ಐವತ್ತು ಸಂಖ್ಯೆ ಇತ್ತಂದ್ರೆ ಮಾದರಿ ಪ್ರಾಥಮಿಕ ಶಾಲೆ, ಎರಡುನೂರ ಐವತ್ತರ ಒಳಗೆ ಬಂತಂದ್ರೆ ಇದು ಹಿರಿಯ ಪ್ರಾಥಮಿಕ ಶಾಲೆ. ಅದಕ್ಕೆ ದೊಡ್ಡ ಶಾಲೆ ಅದ, ಶತಮಾನ ಕಂಡ ಶಾಲೆ ಅದ ಇದು. ಇದು ಅದಕ್ಕೆ ಇದಕ್ಕೆ ಒಳ್ಳೆಯ ಹಿಂದೆ ಒಳ್ಳೆಯ ಹೆಸರು ಇದೆ ಈ ಶಾಲೆಗೆ. ಅದಕ್ಕೆ ದಯವಿಟ್ಟು ಎಲ್ಲ ಪಾಲಕರು ಕೂಡ ಹೆಚ್ಚಿನ ಕಾಳಜಿ ವಹಿಸಿ. ಈಗೆಲ್ಲ ನೋಡಿದ್ರೆ ಇಲ್ಲಿ ದೇಣಿಗೆ ಪಾಣಿಗೆ ಭಾಳಷ್ಟು ಸಂಗ್ರಹ ಮಾಡ್ತಾರೆ, ಪಾಲಕರ ಸಪೋರ್ಟು ಭಾಳ ಇದೆ. ಆದರೂ ಕೂಡ ಇನ್ನಷ್ಟು ನಮ್ಮ ಶಿಕ್ಷಕರು ಕೂಡ ಕೆಲಸ ಮಾಡ್ತಾರೆ, ಅವ್ರಿಗೆ ನೀವು ಸಾಥಾಗಿದ್ದು, ನಾವು ನೀವು ಇಲ್ಲಿ ಕಮ್ಯುನಿಕೇಷನ್ ಗ್ಯಾಪ್ ಆಗಬಾರ್ದು. ಶಿಕ್ಷಕರ ನಡುವ ಪಾಲಕರ ನಡುವ ಕಮ್ಯುನಿಕೇಷನ್ ಗ್ಯಾಪ್ ಆಗಬಾರ್ದು. ಯಾಕಂದ್ರೆ ನಾವು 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 ಬರೋದು ಈ ಮಕ್ಕಳಿಗಾಗಿ. ಈ ಮಕ್ಕಳ ಸಂಬಂಧ ನಮಗೆ ಉದ್ಯೋಗ ಐತಿ. ಈ ಮಕ್ಕಳಿಲ್ಲ ಅಂದ್ರೆ ನಮಗೆ ಖುಷಿ ಇಲ್ಲ. ಯಾಕಂದ್ರೆ ನಾವು ನಿಮ್ಮ ಮಕ್ಳು ಅದಾವ ಅಂತ ಹೇಳಿ ನಾವು ಇಲ್ಲಿ ಉದ್ಯೋಗ ಮಾಡಕ್ಕೆ ಬಂದಾರ, ಉದ್ಯೋಗ ಮಾಡಕ್ಕೆ ಬರ್ತೀವಿ. ನೀವು ಖಾಸಗಿ ಶಾಲೆಗೆ ಕಳಿಸಿರ್ತೀರಿ, ಆದ್ರೆ ಅಲ್ಲಿ ಅಷ್ಟು ಭಾಳ ಕಾಳಜಿ ಮಾಡ್ತೀರಿ. ಈ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಯಾಕೆ ನೀವು ಹೆಚ್ಚು ಕಾಳಜಿ ಮಾಡಂಗಿಲ್ಲ? ಇದು ನನ್ನ ಪ್ರಶ್ನೆ. ಯಾಕಂದ್ರೆ ಈ ನಮ್ಗೆ ಇಲ್ಲಿ ಖರ್ಚು ಮಾಡ್ತಕ್ಕದ್ದೆಲ್ಲ ನಿಮ್ಮ ದುಡ್ಡನ್ನ, ಅದು ನಮ್ಮ ಪೇಮೆಂಟ್, ನಮ್ಮ ನಮ್ಮ ವೇತನ ಕೂಡ ನಿಮ್ಮ ದುಡ್ಡನ್ನ. ಆದ್ರೇನು ನೀವು ನೇರವಾಗಿ ಕೊಟ್ಟಿರಲ್ಲ, ಅಲ್ಲಿ ಸಂಸ್ಥಾ ಶಾಲೆಗೆ ನೇರವಾಗಿ ಕೊಟ್ಟಿರ್ತೀರಿ. ಆ ಮಕ್ಕಳಿಗೆ ಹೆಚ್ಚಿಗೆ ಕಾಳಜಿ ಮಾಡ್ತೀರಿ, ನಮ್ಮ ಮಕ್ಕಳಿಗೆ ಕಾಳಜಿ ಮಾಡಂಗಿಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಇಲ್ಲಿ ಏನೇನು ಹೇಳಿದ್ರಂದ್ರೆ ಪಾಲಕರ ಸಭೆಯನ್ನ ಮುಖ್ಯ ಗುರುಗಳು ಮೇಲಿಂದ ಮೇಲೆ ಪಾಲಕರ ಸಭೆ ಕರೆದಿಲ್ಲ ಅಂತಾರ. ಅದು ಮುಂದಿನ ನಿರ್ಮಾಣಗಳಲ್ಲಿ ಪಾಲಕರ ಸಭೆಯನ್ನ ಕರೆಯಲು ಅವರಿಗೆ ನಾವು ತಿಳಿಸ್ತೀವಿ. ಅದೇ ರೀತಿ ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳ ಹಾಜರಾತಿ ಹಾಕಿರ್ತಾರ, ಬಿಸಿ ಊಟ ಕೊಡ್ರಿ ಅಂತಾರ, ಅದನ್ನು ಕೂಡ ನಾವು ಮುಂದೆ ಅದಕ್ಕೆ ಪರಿಹಾರವನ್ನು ಕಂಡುಕೊತೀವಿ. ಅದೇ ರೀತಿ ಗ ಗೃಹ ಆಧಾರಿತ ಮಕ್ಕಳಿಗೆ ಮನೆಗೆ ನಮ್ಮ ಬಿ ಆರ್ ಟಿ ಅವ್ರು ಇರ್ತಾರ, ಈ ಶಿಕ್ಷಕರು ಅವ್ರು ಕೂಡ ಶ ಮನೆಗಳಿಗೆ ಹೋಗ್ಬೇಕು, ಭೇಟಿ ಕೊಡ್ಬೇಕಂತ ಇರ್ತೈತಿ. ಅವ್ರು ಕೊಟ್ಟಾರಲ್ಲ, ಅದ್ರ ಬಗ್ಗೆನೂ ಕೂಡ ನಾವು ನಿಮಗೆ ಮಾಹಿತಿ ಕೊಡ್ತೀವಿ. ಅದೇ ರೀತಿ ಏನೋ ಕೆಲವೊಂದು ಅವಾಂತರ ಬಂದವು ಮೊಟ್ಟೆ ಹಂಗೆ ಹಿಂಗತ್ತ ಏನದು ನಮಗೂ ಗೊತ್ತಿಲ್ಲ, ನಿಜಾಂಶ ಇಲ್ಲ, ಅದು ಅದು ಕೂಡ ಪರಿಶೀಲನೆ ಮಾಡ್ತೇವೆ. ಮೊಟ್ಟೆ ಅಲ್ಲಿ ಇಲ್ಲಿ ಕೂಡ ಒಂದೇ ಇದ್ರಾಗ ಹಾಕ್ತಿರ್ಬೇಕು. ಅವ್ರೇನೋ ಒಂದು ಅಲ್ಲಿ ಅಂಗಡಿಯಾಗ ಕೊಡ್ತಾರೋ ಇಲ್ಲಿ ಕೊಡ್ತಾರೋ ಏನೋ ಅದು ಏನು ಆಗ್ಯದ ಗೊತ್ತಿಲ್ಲ, ಅದೇನು ತಪ್ಪು ತಪ್ಪು ಕಲ್ಪನೆನೂ ಆದರೂ ಆಗಿರಬೇಕು.
ಈಗ ಅಂಗಡ್ಯಾಗ ಇರ್ಲಾರ್ದಾಗ ತಂದಿರ್ತಾರ ಅಂಗಡ್ಯಾಗ, ಇಲ್ಲಿ ತಪ್ಪಿ ಹೋದಾಗ ಓದಿರ್ತಾರ ಅವರು.
ಇಲ್ಲ, ಹಂಗೆ ಹೇಳ್ಬೇಡಿ, ನಾನು ಪ್ರೂಫ್ ಸಮೇತ ತರ್ತೇನೆ ಅದನ್ನು.
ಓಕೆ,
ಅಲ್ಲ, ಅದ ಹೇಳ.
ಹಾಂ, ಮತ್ತು ಅವ ಅವಾಗ ಏನು ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ.
ಮಕ್ಕಳ ಡೈರಿ ಕೂಡ ನಮ್ಮ ಶಿಕ್ಷಕರು ಸರಿಯಾಗಿ ನಿರ್ವಹಣೆ ಮಾಡಬೇಕು.
ಮತ್ತೆ ಮತ್ತು ಅರ್ಧ ಉಷ್ಟು ಇಡೀ ಊರು ಸಹಿ ಮಾಡ್ಸ್ಕೊಂಡ್ ಬರ್ತಾನೆ. ಮತ್ತೆ ನಾನು ಬೇಕಾದ್ರೆ
ಓಕೆ ಓಕೆ ಮಾಡೋಣ
ಅಲ್ಲ, ಅದು
ಕರೆಕ್ಟ್ ಖರೆ ಆತಂದ್ರೆ ಮತ್ತೆ.
ಸರ್. ಇದು
ನೋಡ.
ನನಗೆ ಗೊತ್ತಿಲ್ಲ ಅದಕ್ಕೆ ನಿಮ್ಮ
ಹಾಂ, ಇರಲಿ. ಶಿಕ್ಷಕರು ಕೂಡ ಮಕ್ಕಳ ಡೈರಿ ಕೊಟ್ಟಾರ. ಸಂಸ್ಥಾ ಶಾಲೆಗಿಂತ ನಮ್ಮ ಸರ್ಕಾರಿ ಶಾಲೆ ಮಕ್ಕಳನ್ನು ಹೊರತಲ್ಲ ಅಂತೇಳಿ ಡೈಲಿ ಏನೇನು ಮಾಡಿಸ್ಬೇಕು, ಎಷ್ಟೆಷ್ಟು ವರ್ಕ್ ಮಾಡಬೇಕು ಒಂದು ಬುಕ್ಕನ್ನು ಕೊಟ್ಟಾರ. ಅದರ ಪಾಲಕರು ಕೂಡ ಅದರ ಡೈರಿಯನ್ನು ಅನುಸರಿಸಬೇಕು, ಶಿಕ್ಷಕರು ಕೂಡ ಅದಕ್ಕೆ ಸ್ಪಂದಿಸಬೇಕು. ಶಿಕ್ಷಕರು ಕೂಡ ಹೋಮ್ವರ್ಕ್ ಹಾಕಬೇಕು, ಅದನ್ನು ನೋಡಬೇಕು. ಮತ್ತು ಹೊಳ್ಳೆ ಪುನಃ ಮತ್ತೆ ಪಾಲಕರು ಕೂಡ ಮನೆಯೊಳಗೆ ನೋಡಬೇಕು. ನಿಮ್ಮ ಜವಾಬ್ದಾರಿನ ಅಷ್ಟೇ ಐತಿ, ನಮ್ಮ ಜವಾಬ್ದಾರಿನ ಐತಿ, ಇಲ್ಲತ್ತಲ್ಲ. ನಮ್ಮ ಮೇಲೆ ಪೂರ್ತಿ ಇಲ್ಲ, ನಿಮ್ಮ ಮೇಲೂ ಪೂರ್ತಿ ಇಲ್ಲ. ನಿಮ್ಮ ಮಕ್ಕಳು ಸ್ವಲ್ಪ ಉದ್ಧಾರ ಆಗ್ಬೇಕಾ, ಸಾಲಿ ಮೇಲೆ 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 ಬರಬೇಕು. ಮಕ್ಕಳು ಪಾ ನಮ್ಮ ನಮ್ದು ಏನಂದ್ರೆ ನಮ್ಮ ಮಗ ಸಾಲಿಗೆ ಬರ್ತಾನ ಇಲ್ಲ ಅನ್ನೋದು ನೀವು ಹೇಳದಕ್ರೆ ನಮಗೆ ಗೊತ್ತಲ್ಲ. ಸಾಕಷ್ಟು ಹುಡುಗರು ಇರ್ತಾವೆ, ನಾವು ಮಾಡ್ತಿರ್ತಾರೆ ನಮ್ಮ ಶಿಕ್ಷಕರು, ಇಲ್ಲತ್ತಲ್ಲ. ಅದಕ್ಕೆ ನೀವು ಕೂಡ ಸಾಥ್ ನೀಡಬೇಕು. ಡೈರಿದಾತು ಶಿಕ್ಷಕರು ಸರಿಯಾದ ಸಮಯಕ್ಕೆ ಎಲ್ಲರೂ ಬರಬೇಕು. ಪ್ರಾರ್ಥನಾ ವೇಳೆಗಿಂತ ಪೂರ್ವದಲ್ಲಿ ಎಲ್ಲ ಶಿಕ್ಷಕರು ಇರಬೇಕು, ಹೆಡ್ ಮಾಸ್ಟರ್ ಐತಿ ಎಲ್ಲರೂ ನಮ್ಮ ಸ್ಟಾಫ್. ಮಕ್ಕಳ ಕಲಿಕೆಗೆ ಹೆಚ್ಚಿನ ಒತ್ತು ನೀಡಬೇಕು ಎಲ್ಲರೂ. ಇನ್ನೂ ಐತಿ ಸಾಧನೆ, ಇನ್ನೂ ಅಷ್ಟು ಸಾಧನೆ ಆಗಬೇಕು. ಎಲ್ಲ ಮಕ್ಕಳು ಓದು ಬರ ಬಲ್ಲವರಾಗಬೇಕು. ಕನಿಷ್ಠ ಪಕ್ಷ ಸ್ಪಷ್ಟವಾದಂತಹ ಓದು, ಶುದ್ಧ ಬರ, ಸರಳ ಲೆಕ್ಕಾಚಾರ ಕೂಡ ಮಕ್ಕಳಿಗೆ ಬರಬೇಕು. ಯಾಕಂದ್ರೆ ನಾವು ಮಾಡೋದು ಎಫ್ ಎಲ್ ಎನ್ ಮಕ್ಕಳ ಬಗ್ಗೆ ಕೆಲವೊಂದು ಕಾರ್ಯಕ್ರಮವನ್ನು ಹಾಕೊಂಡಿವಿ, ಅವು ಹೆಚ್ಚಿನ ಮಟ್ಟಿಗೆ ಅನುಷ್ಠಾನ ಆಗಿವೇ ಇಲ್ಲ ಅಂತಕ್ಕಂಥ ಭಾವನೆ ಈಗ ನಮಗೆ ಬರ್ತಾ ಇದೆ. ಅದಕ್ಕೆ ದಯವಿಟ್ಟು ನಮ್ಮ ಶಿಕ್ಷಕ ಬಂಧುಗಳು ಇನ್ನು ಮುಂದಿನ ನಿರ್ಮಾಣಗಳಲ್ಲಿ ಹೆಚ್ಚಿನ ಕನಿಷ್ಠ ಕಲಿಕೆಯ ಬಗ್ಗೆನೇ ಹೆಚ್ಚಿನ ಒತ್ತನ್ನು ಕೊಡಬೇಕು. ಅದೇ ರೀತಿಯಾಗಿ ಮುಖ್ಯ ಗುರುಗಳು ಕೂಡ ಶಿಕ್ಷಕರ ಪಾಠ ವೀಕ್ಷಣೆ ಮಾಡ್ಬೇಕಂತ ಮುಖ್ಯ ಗುರುಗಳು ತರಗತಿಯನ್ನು ತಗೋಬೇಕು ಮುಂದಿನ ದಿನದಾಗ. ಅದೇ ರೀತಿ ಮಕ್ಕಳಿಗೆ ಅಕ್ಷರ ಜ್ಞಾನವನ್ನು ಸರಿಯಾಗಿ ಮೂಡಿಸ್ಬೇಕು. ಒಟ್ಟಿನಲ್ಲಿ ಏನಾಗಬೇಕಾಗ್ಯದ, ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು, ಈ ಖಜ್ಜಿಡೋಣಿಯ ಮಕ್ಕಳು ಕಲಿಕಾ ಗುಣಮಟ್ಟವನ್ನು ಹೆಚ್ಚಿಸ್ಕೋಬೇಕು. ಎಲ್ಲ ಮಕ್ಕಳಿಗೆ ಓದಾಕ ಬರಬೇಕು, ಬರ್ಯಾಕ ಬರಬೇಕು. ನಾವು ಇದೆಲ್ಲ ಆಗಬೇಕು ಅಂತಕ್ಕಂಥ ನನ್ನ ಇಲಾಖೆಯ ಪರವಾಗಿ ನಾನು ನಿಮಗೆ ಹೇಳ್ತೀನಿ. ಮುಂದಿನ ದಿನವಾಗಿ ಇನ್ನಷ್ಟು ಡಿಸ್ಕಸ್ ಮಾಡಿ ಸರ, ನೀವು ಹೇಳೋದು ಪ್ರಶ್ನೆಗಳನ್ನು ನಾವೆಲ್ಲ ತಿಳ್ಕೊಂಡೀವಿ, ನಮ್ಮ ಮೇಲಾಧಿಕಾರಿಗೆ ನಾವು ಅದರ ಬಗ್ಗೆ ತಿಳಿಸ್ತೇವೆ. ಈಗ ಆಮೇಲೆ ಅವ್ರಿಗೆಲ್ಲ ನಾವು ಇಲ್ಲಿ ಮೀಟಿಂಗ್ ತೊಗೊಂಡು ಏನೇನಾಗೈತೆ ಎಲ್ಲ ಚರ್ಚೆ ಮಾಡೋ ವಿವರವಾದಂಥ ಮಾಹಿತಿಯನ್ನು ತೆಗೆದುಕೊಂಡು ನಾವು ಹೋಗ್ತೀನಿ. ಇಲ್ಲಿ ಮಾತನಾಡೋ ಅವಕಾಶ ಕೊಟ್ಟಂಥ ಎಲ್ಲ.